ಫೈನಲಿ ಅವನು ಯಾವತ್ತೂ ಕೂಡ ಗೊತ್ತಿಲ್ಲದೆ ಇರೋದನ್ನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಆದರೆ ಗೊತ್ತಾಗ್ತಿತ್ತು ಅವನಿಗೆ ಗೊತ್ತಿಲ್ಲ ಅಂತ. ಹೀಗೆ ಯಾರಾದ್ರು ಭ್ರಮೇಲಿ ಜೀವಿಸ್ತಿದ್ದೀರಾ ಯೋಚನೆ ಮಾಡಿ. ಏನೇ ಹೇಳಿದ್ರು ಕೂಡ ಅವರು, ಆದರೆ ಎಷ್ಟೇ ಬುದ್ಧಿವಂತರಾಗಿದ್ರೂ ಕೂಡ ಎಂಪ್ಲಾಯೀಸ್ಗಳು ಅಥವಾ ಕೋವರ್ಕರ್ಸ್ ಏನೇ ಹೇಳಿದ್ರು ಕೂಡ ಅವರು ಮುಗಿಯೋವರೆಗೂ ಕೂಡ ತಾಳ್ಮೆಯಿಂದ ಕೇಳ್ತಾ ಇದ್ರಂತೆ. ಅಷ್ಟೇ ಯಾಕೆ, ಅವರಿಗೆ ಗೊತ್ತಿಲ್ಲದೆ ಇರೋದನ್ನ ಚಿಕ್ಕ ಚಿಕ್ಕ ಸಂಗತಿ ಆಗಿದ್ರೂ ಸಹ ಅದನ್ನ ಇನ್ನೊಬ್ರ ಹತ್ರ ಕೇಳಿ ಅರ್ಥ ಮಾಡಿಸ್ಕೊಳ್ತಾ ಇದ್ರಂತೆ. ಯಾವತ್ತೂ ಕೂಡ ಅವರು ನನಗೆ ಗೊತ್ತಿಲ್ಲ ಅಂತ ಹೇಳೋಕೆ ಹಿಂಜರಿತಾ ಇರ್ಲಿಲ್ವಂತೆ. ಹಾಗಾಗಿ ಅವರು ಬಾಸ್ ಆಗಿದ್ರು. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್, ಗೊತ್ತಿಲ್ಲದನ್ನು ಗೊತ್ತಿಲ್ಲ ಅಂತ ಒಪ್ಕೊಂಡ್ರೆ ನೀವು ಸಣ್ಣವರಾಗೋದಿಲ್ಲ, ಬದಲಿಗೆ ಬೆಳಿತೀರಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಗೊತ್ತಿಲ್ಲದೆ ಇರೋದನ್ನ ಗೊತ್ತಿಲ್ಲ ಅಂತ ಒಪ್ಕೊಂಡ್ಬಿಟ್ರೆ ತಿಳ್ಕೊಂಡು ಬೆಳಿಬೋದು. ಎಲ್ಲ ಗೊತ್ತಿದೆ ಅಂತ ಕೂತ್ಕೊಂಡ್ಬಿಟ್ರೆ ಬೆಳೆಯೋದೇ ಇಲ್ಲ, ಅಲ್ಲೇ ನಿಂತು ಬಿಡುತ್ತೆ. ಕರೆಕ್ಟ್. ಇವರು ಅವರ ಒಂದು ಎಕ್ಸ್ಪೀರಿಯನ್ಸ್ನ ಹೇಳ್ಕೊಳ್ತಾ ಇದ್ದಾರೆ ಆಥರು. ಇವ್ರಿಗೆ ಒಬ್ರು ಫ್ರೆಂಡ್ ಇದ್ರಂತೆ. ಅವ್ರಿಗಿದ್ದಿದ್ದು ಒಂದು ದೊಡ್ಡ ವೀಕ್ನೆಸ್ ಏನಂದ್ರೆ, ಯಾವುದು ನನಗೆ ಯಾವುದು ಕೂಡ ನನಗೆ ಗೊತ್ತಿಲ್ಲ ಅಂತ ಅವರು ಒಪ್ಕೊಳ್ತಾನೆ ಇರ್ಲಿಲ್ವಂತೆ. ಅದು ದೊಡ್ಡ ವೀಕ್ನೆಸ್ ಅಂತ ಹೇಳ್ತಿದ್ದಾರೆ. ಜಗತ್ತಲ್ಲಿ ಎಲ್ಲದೂ ನನಗೆ ಗೊತ್ತು ಹಾಗಂತ ಬೇರೆಯವರು ನಂಬಿದ್ರೆ ಅಥವಾ ನಂಬಿದ್ ಆ ಥರ ಅವರು ನಂಬೋದ್ರಿಂದ ನಂಬಿದ್ದಾರೆ ಅನ್ನೋ ಭ್ರಮೆಯಲ್ಲೇ ಇವನು ಬದುಕ್ತಾ ಇದ್ದ ಅಂತ. ಅಂದ್ರೆ ನಂಗೆಲ್ಲ ಗೊತ್ತು ಅಂತ ಬೇರೆಯವ್ರು ಅನ್ಕೊಂಡಿದ್ದಾರೆ ಅನ್ನೋ ಭ್ರಮೆಯಲ್ಲೇ ಇವನು ಬದುಕ್ತಾ ಇದ್ದ. ಹೀಗಾಗಿ ಇವನ ಹತ್ರ ಏನೂ ಹೇಳಕ್ ಹೋಗ್ತಾ ಇರ್ಲಿಲ್ಲ. ನಾನೇನಾದ್ರೂ ಇವನಿಗೆ ಹೇಳಕ್ ಹೋದ್ರೆ ಅದು ಮೊನ್ನೆನೇ ನಂಗೆ ಗೊತ್ತಿತ್ತು, ಕಳೆದ ವರ್ಷನೇ ಗೊತ್ತಿತ್ತು, ಆ ನಾನೇ ಹೇಳಿದ್ದೆ, ನಾನು ಅವತ್ತೇ ಕೇಳಿದ್ದೆ, ಈ ತರ ಹೇಳ್ತಾ ಇದ್ದ. ಹಿಂಗ್ ಮಾಡಿ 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 ಆ ಅವನ ಹತ್ರ ಹೇಳ್ಬೇಕು ಅನ್ನೋ ಉತ್ಸಾಹನೇ ನನಗೆ ಹೊರಟೋಯ್ತು. ಇದೇ ತರ ಅವನ ಹತ್ರ ಯಾರೂ ಕೂಡ ಏನನ್ನೂ ಹೇಳ್ಕೊಳಕ್ ಹೋಗ್ತಾ ಇರ್ಲಿಲ್ಲ, ಯಾಕಂದ್ರೆ ಅವನಿಗೆಲ್ಲ ಗೊತ್ತಲ್ವಾ ಅಂತ. ಆ್ಯಂಡ್ ಹಿಂಗೆ ಹೋಗಿ ಹೋಗಿ ಫೈನಲಿ ಅವನು ಯಾವತ್ತೂ ಕೂಡ ಗೊತ್ತಿಲ್ಲದೆ ಇರೋದನ್ನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಆದರೆ ಗೊತ್ತಾಗ್ತಿತ್ತು ಅವನಿಗೆ ಗೊತ್ತಿಲ್ಲ ಅಂತ. ಹೀಗೆ ಯಾರಾದ್ರು ಭ್ರಮೇಲಿ ಜೀವಿಸ್ತಿದ್ದೀರಾ ಯೋಚನೆ ಮಾಡಿ. ನಮಗೆ ಗೊತ್ತಿರಲ್ಲ ಯಾವುದೋ ಮ್ಯಾಟ್ರು, ಆ ಗೊತ್ತು ಗೊತ್ತು ಅಂತ ಅಂತ ಅನ್ನೋದು ಅದು ಆಬ್ವಿಯಸ್ಲಿ ಎದುರುಗಡೆ ಇರೋರಿಗೆ ಗೊತ್ತಾಗುತ್ತೆ ಇವ್ರಿಗೆ ಗೊತ್ತಿಲ್ಲ ಅಂತ. ಅಥವಾ ಏನು ಹೇಳಿ ಅಂತ ಕೇಳಿದಾಗ ನಮಗೆ ಗೊತ್ತಿರಲ್ಲ ಹೇಳಕ್ಕೆ, ಅವಾಗ ಮರ್ಯಾದೆ ಹೋಗೋದು ಯಾರ್ದು ಅಲ್ವಾ? ಅಥವಾ ಗೊತ್ತಿಲ್ಲದೆ ಇರೋದನ್ನ ಗೊತ್ತಿದೆ ಅಂತ ಹೇಳಕ್ಕೋಗಿ ಸರಿಯಾಗಿ ಅದು ಇನ್ಫಾರ್ಮೇಶನ್ ನೆಗೆಟಿವ್ ಆಗಿ ಪಾಸ್ ಆದ್ರೆ ಪಾಪ ಎಷ್ಟು ಜನಕ್ಕೆ ಎಫೆಕ್ಟ್ ಆಗುತ್ತೆ ಅಲ್ವಾ? ಅದ್ರ ಬದಲು ನಮಗೆ ಗೊತ್ತಿಲ್ಲ ಅಂತ ಹೇಳೋದ್ರಿಂದ ಗೊತ್ತು ಮಾಡ್ಕೋಬೋದಲ್ವಾ?
ಎಲ್ಲೆಲ್ಲಿ ನೀವು ನನಗೆ ಗೊತ್ತು ಅಂತ ಯೋಚನೆ ಮಾಡ್ತಿದ್ದೀರಾ ನೋಡಿ. ನಿಜಕ್ಕೂ ಇವೆಲ್ಲ ಎಷ್ಟು ಪ್ರಾಕ್ಟಿಕಲ್ ಆಗಿ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರೋ ವಿಷಯ ಅಲ್ವಾ? ಅದಕ್ಕೆ ಇವ್ರೇನ್ ಹೇಳ್ತಿದ್ದಾರೆ, ಆ ಅವರ ಫ್ರೆಂಡ್ಶಿಪ್ನ ನಾನು ಬಿಟ್ಬಿಟ್ಟೆ ಅಂತ ಹೇಳ್ತಿದ್ದಾರೆ, ಸಾಕಾಗ್ಬಿಟ್ಟು ಬಿಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅವರ ಲೈಫಲ್ಲಿ ಇನ್ನೊಬ್ರು ವ್ಯಕ್ತಿ ಬಗ್ಗೆ ಹೇಳ್ತಿದ್ದಾರೆ. ಅದೇನಂದ್ರೆ, ಇವರಿಗೆ ಒಬ್ರು ಬಾಸ್ ಇದ್ರಂತೆ. ಅವರು ತುಂಬಾ ಬುದ್ಧಿವಂತರಂತೆ, ತುಂಬಾ ಇಂಟೆಲಿಜೆಂಟ್ ಅಂತ ಇವರ ಬಾಸ್. ಇವರ ಬಾಸ್ ಏನೇ ಹೇಳಿದ್ರು ಕೂಡ ಅವರು, ಆದ್ರೆ ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ ಎಂಪ್ಲಾಯೀಸ್ಗಳು ಅಥವಾ ಕೋವರ್ಕರ್ಸ್ ಏನೇ ಹೇಳಿದ್ರು ಕೂಡ ಅವರು ಮುಗಿಯೋವರೆಗೂ ಕೂಡ ತಾಳ್ಮೆಯಿಂದ ಕೇಳ್ತಾ ಇದ್ರಂತೆ. ಅಷ್ಟೇ ಯಾಕೆ, ಅವರಿಗೆ ಗೊತ್ತಿಲ್ಲದೆ ಇರೋದನ್ನ ಚಿಕ್ಕ ಚಿಕ್ಕ ಸಂಗತಿ ಆಗಿದ್ರೂ ಸಹ ಅದನ್ನ ಇನ್ನೊಬ್ರ ಹತ್ರ ಕೇಳಿ ಅರ್ಥ ಮಾಡಿಸ್ಕೊಳ್ತಾ ಇದ್ರಂತೆ. ಯಾವತ್ತೂ ಕೂಡ ಅವರು ನನಗೆ ಗೊತ್ತಿಲ್ಲ ಅಂತ ಹೇಳೋಕೆ ಹಿಂಜರಿತಾ ಇರ್ಲಿಲ್ವಂತೆ. ಹಾಗಾಗಿ ಅವರು ಬಾಸ್ ಆಗಿದ್ರು. ಹೆಂಗಿದೆ ನೋಡಿ, ಕರೆಕ್ಟ್? ಸೊ ಯಾರೂ ಕೂಡ, ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಬಾಸ್ ಬಗ್ಗೆ ಅವರ ಉದ್ಯೋಗದಲ್ಲಿ ಹಿಂದೆ ಅವ್ರ ಬಗ್ಗೆ ಯಾರೂ ಬೈತಾ ಇರ್ಲಿಲ್ಲ. ಅವ್ರನ್ನ ಎಲ್ರೂ ಹೊಗಳವ್ರೆ, ಅವ್ರನ್ನ ಎಲ್ರೂ ಪ್ರೀತಿಸೋರೆ. ಈಗ ಯೋಚನೆ ಮಾಡಿ, ಗೊತ್ತು ಅನ್ನೋ ಭ್ರಮೆಯಲ್ಲಿ ಯಾರು ಬದುಕ್ತಾ ಇರ್ತಾರೆ ಅವ್ರ ಜೊತೆ ಯಾರೂ ಕೂಡ ಇರಕ್ಕೆ ಇಷ್ಟಪಡಲ್ಲ. ಗೊತ್ತು ಅನ್ನೋದು ಕೂಡ ಅಹಂಕಾರನೇ ಅಲ್ವಾ? ನನಗೆ ಗೊತ್ತಿಲ್ಲ ಹೇಳಿ ಅಂತ ಅಂದಾಗ ಗೊತ್ತು ಮಾಡ್ಕೋಬೋದು, ನಾವು ಬೆಳಿತೀವಿ ಆ್ಯಂಡ್ ನಮ್ಮ ಅಹಂಕಾರ ಇರೋದಿಲ್ಲ ಅಲ್ಲಿ, ಜನಕ್ಕೆ ನಾವು ಇಷ್ಟ ಆಗ್ತೀವಿ ಅಲ್ವಾ? ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರೋದನ್ನ ಗೊತ್ತಿಲ್ಲ ಅಂತ ಒಪ್ಕೊಳ್ಳೋ ಅಂತ ಗುಣ ಇದ್ರೆ ಮಾತ್ರ ನಾವು ಹೊಸದನ್ನ ಕಲಿಯೋಕೆ ಸಾಧ್ಯ. ಆ್ಯಂಡ್ ಎಂತಹ ಮಹಾನ್ ಬುದ್ಧಿವಂತ ಆಗಿದ್ರೂ ಕೂಡ ಜಗತ್ತಲ್ಲಿರುವ ಎಲ್ಲ ವಿಷಯಗಳ ಬಗ್ಗೆ ಗೊತ್ತಿರಲ್ಲ. ಇದನ್ನ ತಿಳ್ಕೊಂಬಿಡಿ. ಜಗತ್ತಲ್ಲಿ ಎಂಥ ಬುದ್ಧಿವಂತ ಆಗಿರ್ಲಿ, ಜಗತ್ತಲ್ಲಿರೋ ಎಲ್ಲ ವಿಷಯಗಳ ಬಗ್ಗೆ ಗೊತ್ತಿರೋಕ್ ಸಾಧ್ಯನೇ ಇಲ್ಲ. ಸರ್ವಜ್ಞ ಕೂಡ ನಿಜವಾಗಿ ಸರ್ವಜ್ಞನಲ್ಲ. ಅಂದ್ರೆ ಅವ್ರಿಗೂ ಕೂಡ ಎಷ್ಟೋ ವಿಚಾರಗಳು ಗೊತ್ತಿಲ್ಲ. I A S ಓದಿದ ಮಾತ್ರಕ್ಕೆ ರಾಕೆಟ್ ಸೈನ್ಸ್ ಗೊತ್ತಿದ್ಯಾ? ಗೊತ್ತಿರಲ್ಲ. ರಾಕೆಟ್ ವಿಜ್ಞಾನಿಗೆ ಇಸ್ತ್ರಿ ಮಾಡಕ್ಕೂ ಬರಲ್ಲ. ಓಕೆ, ಜಗತ್ತಿನಲ್ಲಿ ಕೋಟ್ಯಾಂತರ ಸಂಗತಿಗಳಿವೆ, ಎಲ್ಲವನ್ನು ತಿಳಿದುಕೊಳ್ಳೋಕೆ ನೂರು ಜನ್ಮ ಕೂಡ ಸಾಲಲ್ಲ. ಹಾಗಿರುವಾಗ ನನಗೆ ಎಲ್ಲವೂ ಗೊತ್ತು, ಮತ್ತೆ ನಾನಷ್ಟೇ ಅದನ್ನ ಆ ಗೊತ್ತು ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಅಪ್ಪಟ ಸುಳ್ಳು ಹೇಳ್ಕೊಂಡು ಅದನ್ನೆಲ್ಲರೂ ನಂಬಿದ್ದಾರೆ ಅನ್ನೋ ಭ್ರಮೆಯಿಂದ ಜೀವಿಸ್ತಾ ನೀವು ಮೀನ್ ಮೈಂಡೆಡ್, ಲೈಕ್ ಏನ್ ಹೇಳ್ತಾರೆ, ಬೇರೆಯವರ ಕಣ್ಣಲ್ಲಿ ಇವ್ರೇನಪ್ಪ ಇಷ್ಟು ಮೀನ್ ಮೈಂಡೆಡ್ ಪೀಪಲ್ ಅನ್ನೋ ಥರ ಆಗ್ತಾ ಇದೆ, ಸಣ್ಣ ಬುದ್ಧಿಯವರು ಅಂತ ಅನ್ಕೊಳ್ತಾ ಇದ್ದಾರೆ ಜನ. ನಿಮ್ಮನ್ನ ಬುದ್ಧಿವಂತರು ಅಂತ ಅನ್ಕೊಳ್ತಾ ಇಲ್ಲ, ಅಯ್ಯೋ ಸಣ್ಣ ಬುದ್ಧಿ ಎಲ್ಲ ಗೊತ್ತು ಬಿಡು ಅವ್ರಿಗೆ ಅಂತ ಅನ್ಕೊಂಡು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ನಿಮ್ಮನ್ನ ಪ್ರೀತಿಸ್ತಾ ಇಲ್ಲ, ಗೌರವಿಸ್ತಾ ಇಲ್ಲ. ನಮಗೆ ಎಷ್ಟೇ ಗೊತ್ತಿದ್ರೂ ಕೂಡ ಅದನ್ನ ನಾವು ತೋರಿಸ್ಕೊಳ್ದೆ ಸರಳವಾಗಿ ಯಾರೇ ವಿಚಾರ ಹೇಳ್ತಿದ್ರು ಕೂಡ ಗೊತ್ತು ಮಾಡ್ಕೋಬೇಕು, ಕೇಳಿಸ್ಕೋಬೇಕು.
ಸೊ ಯಾರು ನಮಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಗೊತ್ ಹೇಳಿ ಅಂತ ಕೇಳ್ತಾರೋ ಆ ವ್ಯಕ್ತಿಯನ್ನ ಹೆಚ್ಚು ಜನರು ಇಷ್ಟಪಡ್ತಾರೆ, ಅವ್ರ ಜೊತೆ ಯಾವಾಗಲೂ ಹೆಚ್ಚು ಜನರು ಇರ್ತಾರೆ, ಅವ್ರ ಹಿಂದೆ ಕೂಡ ಅವ್ರ ಬಗ್ಗೆ ಒಳ್ಳೇದನ್ನ ಮಾತಾಡ್ತಾರೆ. ನಮಗೆ ಏನು ಗೊತ್ತಿಲ್ಲ ಅಂತ ಇದೆ ಅದನ್ನ ನಾವು ಗೊತ್ತಿಲ್ಲ ಅಂತ ಹೇಳೋಣ. ಇದನ್ನೇನು ದೊಡ್ಡದು ನಮಗೆ ಏನು ಹರ್ಟ್ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ, ಕರೆಕ್ಟ್ ಅಲ್ವಾ? ಸೊ ಫಾರ್ ಎಕ್ಸಾಂಪಲ್ ಇವೆಲ್ಲ ಗುಣಗಳು ಸಿ ನಂಗೆ ಗೊತ್ತಿಲ್ಲ ಇವ್ರು ಹೇಗೆ ಬರ್ದಿದ್ದಾರೆ ಅಂತ, ಬಟ್ ನನಗಿತ್ತು ಇವೆಲ್ಲ ನೇಚರ್ಸ್ಗಳಿತ್ತು. ಸೊ ಲೈಫ್ is learning ಅಲ್ವಾ? ಕಲಿತಾ ಕಲಿತಾ ಎಷ್ಟೋ ವಿಚಾರಗಳು ಗೊತ್ತಿಲ್ಲ ಅಲ್ವಾ? ಅವ್ರು ಹೇಳಬೇಕಾದ್ರೆ ಅಯ್ಯೋ ಈ ವಿಚಾರ ನಂಗೆ ಗೊತ್ತಿರಲಿಲ್ಲ, ಓ ಈ ಸಣ್ಣ ವಿಚಾರ ನಂಗೆ ಗೊತ್ತಿರಲಿಲ್ಲ ಅಂತ ಯಾವಾಗ ನನಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು, ಆವಾಗ ತುಂಬ ವಿಚಾರಗಳನ್ನು ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿವರೆಗೂ ನನಗೆ ಗೊತ್ತು ಅನ್ನೋ ಭ್ರಮೇಲಿ ಜೀವಿಸ್ತಾ ಇದ್ದೆ. ಇವಾಗ ಯಾರಾದರೂ ಹೇಳಿದಾಗ ಎಷ್ಟು ಒಳ್ಳೆ ಪಾಯಿಂಟ್ ಇದೆ ಅಲ್ವಾ, ನೋಟ್ ಮಾಡ್ಕೊಳ್ಳೋಣ, ಒಂದು ನಿಮಿಷ ಹೇಳಿ ಇನ್ನೊಂದ್ಸಲ ಹೇಳಿ ಅಂತ ಕೇಳ್ತೀನಿ. ಫಾರ್ ಎಕ್ಸಾಂಪಲ್ ರೀಸೆಂಟಾಗಿ ನನಗೆ ಕೌನ್ಸ್ಲಿಂಗಿಗೆ ಇಬ್ಬರು ಹಸ್ಬೆಂಡ್ ವೈಫ್ ಬಂದಿದ್ರು. ಸೊ ಅವರ ಹೆಂಡತಿ ಯಾರು ಬಂದಿದ್ರು ಅವರು ಸ್ಪಿರಿಚುವಲಲ್ಲಿ ತುಂಬ ಒಳ್ಳೆ ನಾಲೆಜ್ ಇದೆ ಅವ್ರಿಗೆ, ಸ್ಪೆಷಲಿ ನ್ಯೂಮರಾಲಜಿಯಲ್ಲಿ ತುಂಬ ಒಳ್ಳೆ ರಿಸರ್ಚ್ ಮಾಡಿದ್ದಾರೆ ಅವರು. ಓಕೆ, ಅವರಿಬ್ಬರು ಬಂದಿದ್ರು. ಲೈಕ್ ನಾನು ಏನೇನೇನೇನು ನಂದು ಹೇಳಬೇಕು ಎಲ್ಲ ಆಯಿತು, ಎಲ್ಲ ಕಂಪ್ಲೀಟ್ ಆಯಿತು. ಅವರು ಹೇಳಿದ್ರು, ಅವರು ಏನು ಅಂತ ಹೇಳಿದ್ರು. ಎಲ್ಲೂ ಅವರು ನನಗೆ ಗೊತ್ತು ಅಂತೇನು ಅವ್ರು ಬಿಹೇವ್ ಮಾಡಲಿಲ್ಲ. ಅವರು ಅವರು ಕೂಡ ಸೀರಿಯಸ್ ಆಗಿ ಹೇಳ್ತೀನಿ, ಬಹಳ ಏನು ಹೇಳ್ತಾರೆ, ನಮ್ಮ ವಿಡಿಯೋಸ್ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ. ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಆಗಿದ್ದಾರೆ, ಸ್ಟೂಡೆಂಟ್ ಆಗಿ ಜಾಯ್ನ್ ಆಗಿದ್ದಾರೆ. ಒಬ್ಬರೇ ಅಲ್ಲ, ಗಂಡ ಹೆಂಡತಿ ಅವರಿಬ್ಬರು ಗಂಡು ಮಕ್ಕಳು, ನಾಲ್ಕು ಜನನೂ ಕೂಡ ನಮ್ಮ ಸ್ಕೂಲಲ್ಲಿ ಭಾವನೆಗಳಿಗೊಂದು ಶಾಲೆಯಲ್ಲಿ ವರ್ಕ್ಶಾಪಲ್ಲಿ ಇರ್ತಾರೆ. ಸೊ ನನಗೆ ಗೊತ್ತಿಲ್ಲ ಅವ್ರಿಗೆ ನ್ಯೂಮರಾಲಜಿಲಿ ಅಷ್ಟು ತಿಳ್ಕೊಂಡಿದ್ದಾರೆ ಅಂತ ಹೇಳಿ ಸೊ ಹೇಳ್ತಾ ಇದ್ರು. ಹಂಗೆ ಹೇಳಿದ್ಮೇಲೆ ನ್ಯೂಮರಾಲಜಿದು ಏನೋ ಹೇಳ್ತಾ ನನಗೆ ಹೇಳಿದ್ರು, ಲೈಕ್ ನಿಮ್ಮ ಸೋಲ್ ಇಷ್ಟು ವರ್ಷದ್ದು ಹಳೇದು ಅಂತ, ನೀವು ಹೇಗೆ ಗೊತ್ತಾಯಿತು, ನೀವು ಹೇಗೆ ನೋಡಿದ್ರಿ ಅಂತ ಹೇಳ್ದೆ. ಆಗ ಅವರು ಅವ್ರು ಏನೇನು ಕಲ್ತಿದ್ದಾರೆ ಅಂತ ಹೇಳಿದ್ರು. ನಂಗೆ ಬಹಳ ಖುಷಿ ಆಯಿತು, ಯಾಕಂದರೆ ಆ ವ್ಯಕ್ತಿ ಅದನ್ನ ಯಾವುದನ್ನು ಹೇಳಿಲ್ಲ ಆ್ಯಂಡ್ ನನಗೆ ಎಲ್ಲ ಗೊತ್ತು ಅಂತ ಹೇಳಿ ಅವರು ಇರ್ಬೋದಿತ್ತು, ನಮ್ಮ ವರ್ಕ್ಶಾಪಿಗೆ ಬರೋ ಅವಶ್ಯಕತೆ ಇರಲಿಲ್ಲ. ಬಟ್ ಎಂಟೈರ್ ಫ್ಯಾಮಿಲಿನ ಕರ್ಕೊಂಡು ಬಂದಿದ್ದಾರೆ. ಮೇಡಮ್, ನಾನು ತುಂಬ ಕಡೆ ಕಲ್ತಿದ್ದೀನಿ, ನಾನು ಲೈಫಲ್ಲಿ ಈ ಥರ ಇದ್ದೀನಿ, ನನ್ನ ಫ್ಯಾಮಿಲಿ ಇರಬೇಕು ಅಂದರೆ ಮನೆಯವ್ರಿಗೆ ಮನೆಯವರೇ ಟೀಚರ್ ಆಗಬಾರ್ದಲ್ವಾ, ಅದಕ್ಕೆ ನಾನು ಅವ್ರನ್ನೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ. ಜೊತೆಗೆ ಅವರು ಬಹಳಷ್ಟು ವಿಚಾರಗಳನ್ನು ನನಗೆಲ್ಲ ಗೊತ್ತಿದೆ ಅಂತ ಇಲ್ಲ, ಯಾವ್ಯಾವ್ದು ಗೊತ್ತಿಲ್ಲ ನೋಡಿ, ಈ ಬ್ಲೂ ಈ ಬ್ಲೂ ಪ್ರಿಂಟ್ ಚೇಂಜ್ ಮಾಡ್ಕೋಬೇಕು ನೋಡಿ ಇದು ಅಂತ ಹೇಳಿದಾಗ ಎಷ್ಟು ಚೆನ್ನಾಗಿ ಬರ್ಕೊಳ್ತಾ ಇದ್ರು ಅಂದರೆ ಒಂದೊಂದು ಪಾಯಿಂಟು ಇದು ಮ್ಯಾಮ್ ಇದು ಮ್ಯಾಮ್ ಅಂತ ಕೇಳ್ಕೊಂಡು ಬರ್ಕೊಂಡ್ರು. ಅದಾದಮೇಲೆ ಅವ್ರು ಏನು ನಾಲೆಜ್ ಇದೆ ಅಂತ ನನಗೆ ಅರ್ಥ ಆಯಿತು. ಆಮೇಲೆ ನಾನು ಅವ್ರನ್ನ ಕೇಳಿದೆ, ಸರಿ ಒಂದು ಕೆಲಸ ಮಾಡಿ ನಂದು ಹೇಳಿ ನೋಡೋಣ ಹೆಂಗಿರುತ್ತೆ ಅಂತ ಕೇಳಿದೆ. ಅವ್ರು ನೀಟಾಗಿ ನನ್ನ ಡೇಟ್ ಆಫ್ ಬರ್ತ್ ಎಲ್ಲ ತೊಗೊಂಡು ಒಂದು ತ್ರೀ ಅವರ್ಸ್ ಕೊಡಿ ಮ್ಯಾಮ್, ಇನ್ ಡೀಪಾಗಿ ಹೇಳ್ತೀನಿ ನಾನು ಅಂತ ಹೇಳಿದ್ರು. ಓಕೆ ಆಯಿತು ಅಂತ ಹೇಳಿ ಲೈಟಾಗಿ ಹೇಳಿದ್ರು. ಮ್ಯಾಮ್ ನೀವು ಈ ಥರದ್ದು ಒಂದು ನಾಲ್ಕನ್ನ ಫಾಲೋ ಮಾಡಿ, ತುಂಬ ಬೆಸ್ಟ್ ನಿಮ್ಮ ಲೈಫಿಗೆ ಅಂತ ಹೇಳಿದ್ರು. ನಾನು ಒಂದು ನಿಮಿಷ ತಾಳಿ ಅಂತ ಬರ್ಕೊಂಡೆ. ಬರ್ಕೊಂಬಿಟ್ಟು ಡೀಲ್ ಮ್ಯಾಮ್ ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿದೆ, ಇನ್ನೇನಾದ್ರು ಇದ್ದರೆ ನೀವು ನಂಗೆ ಹೇಳಿ ಅಂತ. ನಿನ್ನೆ I mean ಏನು ಡಿಸ್ಕಷನ್ ಆಯಿತು, ಎಷ್ಟು ಖುಷಿ ಆಯಿತು ಅಂದರೆ ಅವ್ರಿಗೆಷ್ಟು ನಾಲೆಜ್ ಇದೆ, ಅವ್ರಿಗೇನೂ ಗೊತ್ತಿಲ್ಲ ಅಂತ ಕೇಳ್ಕೊಂಡು ಕೇಳ್ಕೊಂಡು ಬರ್ಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡ್ತೀನಿ ಮೇಡಮ್ ಅಂತ ಹೇಳಿದ್ರು. ಆ್ಯಂಡ್ ನನಗೆ ಅವ್ರು ಏನು ಹೇಳಿದ್ರು, ನಾನು ಅವ್ರನ್ನ ಕೇಳಿದೆ, ಹೇಳಿ ನಂದೇನು ಅಂತ. ಇದ್ರ ಅರ್ಥ ನಾನು ಏನಕ್ಕೆ ಹೇಳ್ತಾ ಇರೋದು ಅಂದರೆ, ನನಗೆ ನ್ಯೂಮರಾಲಜಿ ಗೊತ್ತಿಲ್ಲ, ಓಕೆ. ಅವರಿಗೆ ನಾನು ಮಾಡೋ ಕೌನ್ಸ್ಲಿಂಗ್ ಮೆಥಡ್ ಅಥವಾ ನಮ್ಮ ವರ್ಕ್ಶಾಪ್ ಇದ್ರದ್ದು ಅವ್ರಿಗದು ಐಡಿಯಾ ಇಲ್ಲ. ನನಗೂ ಸ್ವಲ್ಪ ನ್ಯೂಮರಾಲಜಿ ಗೊತ್ತು, ಅವ್ರಿಗೂ ಸ್ವಲ್ಪ ಆ ನಾಲೆಜ್ ಗೊತ್ತು. ಹಾಗಂತ ಪೂರ್ತಿ ನನಗೆ ಗೊತ್ತು ಅಂತ ಖಂಡಿತ ಇಲ್ಲ, ಪೂರ್ತಿ ಅವ್ರಿಗೆ ಗೊತ್ತು ಅಂತ ಅವ್ರಿಗೂ ಇಲ್ಲ. ಇಬ್ರೂ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ನಮ್ಮ ನಾಲೆಜ್ನ, ಬಹಳ ಖುಷಿ ಆಯಿತು ಅಲ್ವಾ? ಸೊ ಅಂದರೆ ಕಲಿಯೋದು ಲೈಫ್ ಟೈಮ್ ಇರುತ್ತೆ. ಎಲ್ಲ ಗೊತ್ತು, ಆ ನ್ಯೂಮರಾಲಜಿ ನಂಗೆ ಗೊತ್ತು ಬಿಡಿ, ನನ್ನ ನಂಬರ್ಗೆ ನಾನು ಹೆಂಗಿರ್ತೀನಿ ಅಂತ ಗೊತ್ತು, ಆ ನಾನು ಇವತ್ತು ಹುಟ್ಟಿದ್ದೀನಿ, ನನಗೆ ಶುಕ್ರ ಹಂಗೆ ಹಿಂಗೆ, ಇದೆಲ್ಲ ಏನು ಹೇಳ್ತಾರೆ, ನಮ್ಗೇನು ಸಿಗ್ಬೇಕು ಅದು ಸಿಗಲ್ಲ. ಹೌದಾ ಮೇಡಮ್ ಹೇಳಿ, ಹೌದಾ ಅಂತ ಕೇಳಿದಾಗ ತುಂಬ ವಿಚಾರ ಸಿಗುತ್ತೆ. ಮುಂಚೆ ಆಗಿದ್ರೆ ನಿಜವಾಗ್ಲೂ ಹೇಳ್ತೀನಿ ನಂಗೆ ಅದೂ ಗೊತ್ತು ಅಂತ ಅನ್ಕೊಂಡ್ಬಿಡ್ತಿದ್ದೆ, ಬಟ್ ಈಗ ಗೊತ್ತಾಗಿದೆ ನಮ್ಗೇನು ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ ಅಂತ. Point to be noted, note ಮಾಡ್ಕೊಳ್ಳಿ. ನಮಗೆ ಏನು ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅನ್ನೋದನ್ನು ಗೊತ್ತು ಮಾಡ್ಕೋಬೇಕು ಫಸ್ಟ್. ಹೌದು, ಇದು ನಂಗೆ ಗೊತ್ತಿಲ್ಲ ಅಂತ, ಆವಾಗ ಇದು ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದು, ತಿಳ್ಕೊಬೋದು, ಬೆಳಿಬೋದು. ಕರೆಕ್ಟ್ ಅಲ್ವಾ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಈ ತಪ್ಪೇನಾದ್ರು ನೀವು ಮಾಡ್ತಾ ಇದ್ರೆ ಸ್ಟಾಪ್ ಮಾಡಿ. Thank you.